ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆಸಾಮ್ ರೈಫಲ್ದಲ್ಲಿರ್ತಕ್ಕಂಥ ಹೊಸ ನೇಮಕಾತಿಗಳ ಬಗ್ಗೆ ಅಧಿಸೂಚನೆ ಬಿಡುಗಡೆಯಾಗಿದೆ. ಇಲ್ಲಿರ್ತಕ್ಕಂಥ ಯಾವ ಹುದ್ದೆ ಖಾಲಿವೆ ಮತ್ತು ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಯಾವಾಗ ಡೇಟ್ ಓಪನ್ ಆಗಿದೆ, ಎಷ್ಟನೇ ಯಾವಾಗ ಕ್ಲೋಸ್ ಆಗುತ್ತೆ, ಇಲ್ಲಿ ರ್ಯಾಲಿ ಅಂತ ಕೊಟ್ಟಿದ್ದಾರೆ. ಅದು ಅಸ್ಸಾಂ ರೈಫಲ್ ರ್ಯಾಲಿ ಆಗಿದೆ. ಇಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸಂಪೂರ್ಣ ನೋಡೋಣ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ಮೊಬೈಲ್ಗೆ ನೋಟಿಫಿಕೇಷನ್ಗೆ ಬರ್ತವೆ. ಅಂದರೆ ನಿಮಗೆ ಬೇಗ ಬೇಗನೆ ಉದ್ಯೋಗ ಮಾಹಿತಿ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದರೆ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ಅಸ್ಸಾಂ ರೈಫಲ್ದ ಅಫಿಷಿಯಲ್ Website ಆಗಿದೆ. ಇದು ಅಸ್ಸಾಂ ರೈಫಲ್ ಅಫಿಷಿಯಲ್ Website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಅಸ್ಸಾಂ ರೈಫಲ್ದ ರ್ಯಾಲಿ ಬಗ್ಗೆ ಮಾಹಿತಿ ನೋಡೋಣ. ಇಲ್ಲಿ ಅವರು ಒಂದು ಪತ್ರಿಕೆಯಲ್ಲಿ ಬಂದಂಥ ಪರ ಪರ ಪ್ರಕಟಣೆ ಆಗಿದೆ. ಅದು ಅಸ್ಸಾಂ ರೈಫಲ್ದ ಟೆಕ್ನಿಕಲ್ಸ್ ಹುದ್ದೆಗಳಾಗಿವೆ. ಆಮೇಲೆ ಇನ್ನೂ ಬೇರೆ ಬೇರೆ ಹುದ್ದೆ ಒಟ್ಟು ಎರಡುನೂರಕ್ಕಿಂತ ಹೆಚ್ಚಿಗೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಅದು ಅಧಿಸೂಚನೆ ಬಿಡುಗಡೆ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಹುದ್ದೆಗಳು ಯಾವ್ಯಾವ, ಏನು ಮಾಹಿತಿ ಅಂತ ನೋಡ್ಕೊಂಬರೋಣ. ಇದು ಮೇನ್ Website ಆಗಿದೆ. ನೋಡಿ, ಈ ರೀತಿ ಕೊಟ್ಟಿದ್ದಾರೆ. Assam Rifles ವೇಕೆನ್ಸಿ Notification ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲಾಖೆ ಹೆಸರು ಅಸ್ಸಾಂ ರೈಫಲ್ ನೇಮಕಾತಿ ಆಗಿದೆ. ಒಟ್ಟು ಹುದ್ದೆಗಳು ಖಾಲಿ ಇರ್ತಕ್ಕಂಥವು ಇಲ್ಲಿ ಎರಡುನೂರ ಹದಿನೈದು ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಮತ್ತು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಪೋಸ್ಟ್ ಹೆಸರು ಟೆಕ್ನಿಷಿಯನ್ ಟೆಕ್ನಿಕಲ್ ಮತ್ತು ಟ್ರೇಡ್ಸ್ಮನ್ ಹುದ್ದೆಗಳಾಗಿವೆ. ಯಾವುವು? ಟೆಕ್ನಿಕಲ್ ಮತ್ತು ಟ್ರೇಡ್ಸ್ಮನ್ ಹುದ್ದೆಗಳಾಗಿವೆ. ಸ್ಯಾಲ್ರಿ ಮತ್ತು ಅಸ್ಸಾಂ ರೈಫಲ್ದ ನಿಯಮಗಳ ಪ್ರಕಾರ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ, ಹುದ್ದೆಗಳ ಸಂಖ್ಯೆ ಕೊಟ್ಟಿದ್ದಾರೆ, ಅಂದರೆ ಎಷ್ಟೆಷ್ಟು ಪೋಸ್ಟು ಖಾಲಿ ಕೊಟ್ಟಿದ್ದಾರೆ. ರಿಲಿಜಿಯಸ್ ಟೀಚರ್ಸ್ ಬಂದ್ಬಿಟ್ಟು ಮೂರು ಹುದ್ದೆ ಖಾಲಿವೆ. ರೇಡಿಯೋ ಮೆಕ್ಯಾನಿಕ್ ಹದಿನೇಳು ಹುದ್ದೆ ಖಾಲಿವೆ. Lineman ಎಂಟು ಹುದ್ದೆ ಖಾಲಿವೆ. ಇಂಜಿನಿಯರ್ ಎಕ್ವಿಪ್ಮೆಂಟ್ ಮೆಕ್ಯಾನಿಕ್ದಲ್ಲಿ ನಾಲ್ಕು ಹುದ್ದೆ ಖಾಲಿವೆ. Electrician Mechanic Vehicle ದಲ್ಲಿ ಹದಿನೇಳು ಹುದ್ದೆ, ರಿಕವರಿ ವೆಹಿಕಲ್ ಮೆಕ್ಯಾನಿಕ್ದಲ್ಲಿ ಎರಡು ಹುದ್ದೆ, ಅಪ್ಸ್ಲೋಟರ್ದಲ್ಲಿ ಎಂಟು ಹುದ್ದೆ ಕೊಟ್ಟಿದ್ದಾರೆ. ಹಾಗೂ Vehicle Mechanic Fitter ದಲ್ಲಿ ಇಪ್ಪತ್ತು ಹುದ್ದೆ ಖಾಲಿವೆ. ಡ್ರಾಫ್ಟ್ಮ್ಯಾನ್ದಲ್ಲಿ ಹತ್ತು ಹುದ್ದೆ ಖಾಲಿವೆ. ಎಲೆಕ್ಟ್ರಿಕಲ್ ಆ್ಯಂಡ್ ಮೆಕ್ಯಾನಿಕಲ್ದಲ್ಲಿ ಹದಿನೇಳು ಹುದ್ದೆ ಖಾಲಿವೆ. Plumber ದಲ್ಲಿ ಹದಿಮೂರು ಹುದ್ದೆ ಖಾಲಿವೆ. ಆಪ್ರೇಟ್ ಆಪ್ರೇಷನ್ ಥಿಯೇಟರ್ ಟೆಕ್ನಿಷಿಯನ್ಸಲ್ಲಿ ಒಂದು ಹುದ್ದೆ ಖಾಲಿ ಇದೆ. ಪ್ಯಾರಾಮೆಟ್ರಿಕ್ದಲ್ಲಿ ಎಂಟು ಹುದ್ದೆ ಖಾಲಿವೆ. ಪ್ಯಾರಾಮೆಟ್ರಿಕ್ದಲ್ಲಿ ಎಂಟು ಹುದ್ದೆ ಖಾಲಿವೆ. ಆಮೇಲೆ ಎಕ್ಸ್ರೇ ಅಸಿಸ್ಟೆಂಟ್ದಲ್ಲಿ ಹತ್ತು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇನ್ನು ವೆಟರ್ನರಿ ಫೀಲ್ಡ್ ಅಸಿಸ್ಟೆಂಟ್ ಹುದ್ದೆಗಳಲ್ಲಿ ಏಳು ಹುದ್ದೆ ಖಾಲಿವೆ. ಸಫಾಯಿದಲ್ಲಿ ಎಪ್ಪತ್ತು ಹುದ್ದೆ ಖಾಲಿ, ಹೈಯೆಸ್ಟು Safai ಹುದ್ದೆಗಳು ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತಾವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತಾರೆ ಅಂತ ನೋಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಇವು ಟೆಕ್ನಿಕಲ್ ಹುದ್ದೆಗಳಿಂದ ಟೆಂತ್ ಅಥವಾ ಡಿಪ್ ಇದು I T ಅಥವಾ ಡಿಪ್ಲೊಮಾ ಆಗಿರಬೇಕಾಗುತ್ತೆ. ಆಮೇಲೆ ಟೆಂತ್ ಕೂಡ ಅಪ್ಲೈ ಮಾಡೋದು ಕೆಲವೊಂದು ಹುದ್ದೆಗಳಿಗೆ, ಅದನ್ನು ತಾವು ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಆಮೇಲೆ ಇಲ್ಲಿ ಏಜ್ ಎಜುಕೇಷನ್ ಕೊಟ್ಟಿದ್ದಾರೆ, ಯಾವುದೇ ರೀತಿ ಇದರಲ್ಲಿ ಮಾಹಿತಿ ಕೊಟ್ಟರು ಆ್ಯಸ್ ಪರ್ ಅಸ್ಸಾಂ ರೈಫಲ್ ನಿಯಮ ಪ್ರಕಾರ ಕೊಟ್ಟಿದ್ದಾರೆ. ವಯೋಮಿತಿ ಕೂಡ ಅದು ಅಸ್ಸಾಂ ರೈಫಲ್ ನಿಯಮಗಳ ಪ್ರಕಾರ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗಳಿಗೆ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ತಾವು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸುವುದು ಅಂದರೆ ನೇರವಾಗಿ ರ್ಯಾಲಿ ಇರ್ತಕ್ಕಂಥ ಉದ್ಯೋಗ ಆಗಿದೆ ಇದು. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಬಂದ್ಬಿಟ್ಟು ರಿಟನ್ ಟೆಸ್ಟ್ ಇರ್ತದೆ, ಡಾಕ್ಯುಮೆಂಟ್ ವೆರಿಫಿಕೇಷನು, ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತದೆ. ಈ ಮೂರು ರೀತಿ ಸೆಲೆಕ್ಟ್ ಆಗ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಅಪ್ಡೇಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇಷ್ಟು ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಪತ್ರಿಕೆಯಲ್ಲಿ ಬಂದಂಥ ಒಂದು ಮಾಹಿತಿ ಆಗಿದೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. Office of the Director General Assam Rifles Shillong ಅಂತ ಕೊಟ್ಟಿದ್ದಾರೆ. Assam Rifles Technical and Tradesman Recruitment Rally ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ ಇಲ್ಲಿ.
ಇದು Assam Rifle rally, Assam Rifle rally ಅಂತ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದರದು. ಇಲ್ಲಿ Assam Rifle technical and technical and tradesman recruitment rally ಎರಡು ಸಾವಿರದ ಇಪ್ಪತ್ತೈದು ಟೆಂಟೇಟಿವ್ ಶೆಡ್ಯೂಲ್ಡ್ ಫ್ರಾಮ್ ಮೂರು ನಾಲ್ಕು ವೀಕ್, ಅಂದರೆ ಏಪ್ರಿಲು ಮೂರೇ ಅಥವಾ ನಾಲ್ಕನೇ ವೀಕದಲ್ಲಿರ್ತಕ್ಕಂಥ ರ್ಯಾಲಿ ಅಂತ ಕೊಟ್ಟಿದ್ದಾರೆ. ಇದು ಆಗ್ಬೋದು ಅಂತ. ಏಪ್ರಿಲ್ ತಿಂಗಳಲ್ಲಿ ಅಸ್ಸಾಂ ರೈಫಲ್ ರ್ಯಾಲಿ ಮೂರು ಅಥವಾ ನಾಲ್ಕನೇ ವೀಕದಲ್ಲಿರ್ತಕ್ಕಂಥ ರ್ಯಾಲಿ ಅಂತ ಕೊಟ್ಟಿದ್ದಾರೆ. ಎನ್ರೋಲ್ಮೆಂಟ್ ಇಂಟು ಗ್ರೂಪ್ ಬಿ ಮತ್ತು group C against post, group B ಮತ್ತು ಗ್ರೂಪ್ ಸಿ ಪೋಸ್ಟ್ ಆಗಿವೆ. ಎರಡು ನೂರ ಹದಿನೈದು ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. Application are invited from the eligible candidate male and female. ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸುವಂತ ಕೊಟ್ಟಿದ್ದಾರೆ. For the trade of post ಅಂತ ಮೇಂಟೈನ್ ಕಡೆ ಮೆನ್ಷನ್ ಮಾಡಿದ್ದಾರೆ ಪೋಸ್ಟ್ ಹೆಸರು ಯಾವ್ಯಾವ ಅಂತ. ಅದೇ ರೀತಿ ರೆಗ್ಯುಲೇಷನ್ ಟೀಚರು, ಆಮೇಲೆ ಮೆಕ್ಯಾನಿಕ್ಕು, Lineman, ಇಂಜಿನಿಯರು, ಆಮೇಲೆ ಎಲೆಕ್ಟ್ರಿಷಿಯನ್ನು, ರಿಕವರಿ ಅಪ್ಲೋಸ್ಟರು, Vehicle mechanic, ಡ್ರಾಫ್ಟ್ಮ್ಯಾನು, ಎಲೆಕ್ಟ್ರಿಷಿಯನ್ನು ಸಾರಿ ಎಲೆಕ್ಟ್ರಿಕಲ್ ಮತ್ತು mechanical, plumber, operator operation theatre O T T ಅಂತ ಕೊಟ್ಟಿದ್ದಾರೆ. ಪ್ಯಾರಾಮೆಡಿಕ್ಕು, x-ray assistant, veterinary, field assistant, Safai ಅಂತ ಈ ರೀತಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಟೋಟಲಾಗಿ ಎರಡು ನೂರ ಹದಿನೈದು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಎರಡು ನೂರ ಹದಿನೈದು ಹುದ್ದೆ ಖಾಲಿವೆ. ಇನ್ನು the aspirants has the hereby the advise regular visit the Assam Rifle ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಫೀಷಿಯಲ್ Website ಕೊಟ್ಟಿದ್ದಾರೆ ಅಸ್ಸಾಂ ರೈಫಲ್ದು. ಇಲ್ಲಿಂದ ಡೀಟೇಲ್ಸ್ ತಾವು ನೋಡ್ಕೋಬೇಕಂತ ಕೊಟ್ಟಿದ್ದಾರೆ. ಆಮೇಲೆ vacancy are tentative the subject variation the Assam Rifles right has has the right make the any changes ಅಂತ ಕೂಡ ಅವರು ವೆಬ್ಸೈಟ್ನಲ್ಲಿ ಏನಾದ್ರು ಚೇಂಜ್ ಕೂಡ ಮಾಡ್ಬೋದು, ಇದು ಕ್ಯಾನ್ಸಲ್ ಮಾಡ್ಬೋದು, ಕಂಟಿನ್ಯೂ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ರ್ಯಾಲಿಯನ್ನು. ಆಮೇಲೆ in case of any query the following numbers the be contacted by any working day ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗೆ ತಾವು ಕಾಂಟ್ಯಾಕ್ಟ್ ಮಾಡುವಂತ ಕೊಟ್ಟಿದ್ದಾರೆ. ಬೆಳಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೆ ತಾವು ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಇದಿಷ್ಟು ಪತ್ರಿಕೆ ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇದು ಆಫೀಷಿಯಲಿ Website ಆಗಿದೆ ಅಸ್ಸಾಂ ರೈಫಲ್ದು. ಯಾರಿಗೆ ತಾವು ಅಸ್ಸಾಂ ರೈಫಲ್ ಅಪ್ಲೈ ಅರ್ಜಿಯನ್ನು ಸಲ್ಲಿಸಬೇಕಂತ ಇಂಟ್ರೆಸ್ಟ್ ಇದೆಯೋ ಅವರು ಸ್ವಲ್ಪ ನೆಕ್ಸ್ಟ್ ವೀಕ್ ಮುಂದಿನ ಏಪ್ರಿಲಲ್ಲಿ ಮೂರು ಅಥವಾ ನಾಲ್ಕನೇ ವೀಕಲ್ಲಿ ವೇಟ್ ಮಾಡಿ, ಅವಾಗ ರ್ಯಾಲಿ ಬರ್ತದೆ. ರ್ಯಾಲಿ ಬಂದ ನಂತರ ಅಪ್ಡೇಟ್ ಮತ್ತೆ ಕೊಡ್ತೀವಿ. ವೆಬ್ಸೈಟ್ನಲ್ಲಿ ಕೂಡ ಕೊಡ್ತಾರೆ ಅದ್ರ ಬಗ್ಗೆ ಮಾಹಿತಿ ನೋಡ್ಕೊಂತ ಅಲ್ಲಿಂದ ನೇರವಾಗಿ ರ್ಯಾಲಿಗೆ ಹೋಗಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಅಸ್ಸಾಂ ರೈಫಲ್ದ ಒಂದು ಸಣ್ಣ ಮಾಹಿತಿಯಾಗಿತ್ತು. ಈ ಉದ್ಯೋಗ ಬಗ್ಗೆ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೂ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.